ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಹಿಂದೂಸ್ತಾನದ ಹಿಂದೂಗಳೆಲ್ಲ ಒಳಪಂಗಡಗಳ ಭೇದ ಭಾವ ಮರೆತು ಒಂದಾಗುವ ತನಕ ಭಾರತೀಯರಿಗೆ ಉಳಿಗಾಲವಿಲ್ಲ ಎಂದು ನಿವೃತ್ತ ಯೋಧರಾದ PG Biradar ಅವರು ಹೇಳಿದರು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಾರತ ಹಿಂದೂ ನಾಗರಿಕರ ಮೇಲೆ ಉಗ್ರಗಾಮಿಗಳು ದಾಳಿಯನ್ನು ಖಂಡಿಸಿ ನಾಲತವಾಡ ಪಟ್ಟಣದ ವಿವಿಧ ಸಂಘಟನೆಗಳು ವತಿಯಿಂದ ಬಸವೇಶ್ವರ ವೃತ್ತದಲ್ಲಿ ಮೇಣಬತ್ತಿ ಹಿಡಿದು ಮೃತರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು.
ಹೇಳಲೇಬೇಕು, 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 ಹೇಳಲೇಬೇಕು. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಆತ್ಮೀಯ ಬಂಧುಗಳೇ, ಮೊನ್ನೆ ದಿನ 22ನೇ ತಾರೀಕು ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಅನ್ನುವಂತಹ ಪ್ರದೇಶದಲ್ಲಿ, ಪ್ರವಾಸೋದ್ಯಮ ಒಂದು ಪ್ರದೇಶ ಅದು. ಆ ಪ್ರದೇಶಕ್ಕೆ ಪಾಪಿ ಪಾಕಿಸ್ತಾನದ ನುಸುಳುಕೋರರು, ಉಗ್ರಗಾಮಿಗಳು ಆ ಒಂದು ಪ್ರದೇಶಕ್ಕೆ ಹೊಕ್ಕೊಂಡು ಅಲ್ಲಿರುವಂತಹ ಹಿಂದೂಗಳ ಹತ್ಯೆ ಮಾಡಿದ್ರು. ಆ ಒಂದು ಪ್ರಯುಕ್ತ ಇವತ್ತು ನಾವು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. 26 ಜನ, 28 ಜನ ಅವತ್ತು ಪ್ರಾಣಾರ್ಪಣೆ ಮಾಡಿದ್ದಾರೆ. ಆ ಒಂದು ದೃಷ್ಟಿಯಿಂದ ಇದು ರ್ಯಾಲಿ ಆಗ್ತಾ ಇದೆ. ಇಂದಿನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದಿಂದ ನಾವೆಲ್ಲ ಸ್ವಾಗತ ಮಾಡ್ತೀವಿ. ಮೊದಲನೇದಾಗಿ ಸರ್ಕಾರ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತಾಡಬೇಕು. ಮಾತಾಡಿ. ಒಂದ್ಸರ ಘೋಷಣೆ ಹಾಕೋಣ. ನಮ್ ಘೋಷಣೆ ಹೆಂಗಿರ್ಬೇಕಪ್ಪ ಅಂದ್ರೆ ಪಾಕಿಸ್ತಾನಕ್ಕೆ ನಡುಗುಟ್ಟಬೇಕು, ಆ ರೀತಿ ಇರ್ಬೇಕು. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾಲತವಾಡದ ಬಸವೇಶ್ವರ ವೃತ್ತದಲ್ಲಿ ಸೇರ್ತಕ್ಕಂಥ ಎಲ್ಲ ಭಾರತೀಯರೇ, ದೇಶಪ್ರೇಮಿಗಳೇ, ಹಿರಿಯ ನಾಗರಿಕರೇ, ಎಲ್ಲ ಸಮಸ್ತ ಗುರುಹಿರಿಯರೇ, ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಆಯೋಜಿಸಿದವರು ನಮ್ಮ ಊರಿನ ಯುವಕರಾದ ದೇಶಭಕ್ತರಾದ ಮಾಂತೇಶ್ ಸಜ್ಜನರು, ಅವರಿಗೆ ಬೆಂಬಲವಾಗಿ ನಿಂತಂಥ ಅನೇಕ ಯುವ ಮಿತ್ರರು. ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ವವಾದ ಕಾರ್ಯಕ್ರಮ.
ಈ ಕಾರ್ಯಕ್ರಮ ಬರಬೇಕು. ಯಾಕಂದ್ರೆ ಅದು ನಡೆದಂತ ಘಟನೆ ಬಹಳ ಉಗ್ರವಾದ ಘಟನೆ. ಅದು ದೇಶದ ಸ್ವಾಭಿಮಾನವನ್ನ, ದೇಶದ ಘನತೆಯನ್ನ ಕೆದಕುವಂತ ಒಂದು ಕಾರ್ಯಕ್ರಮ. ಅದೊಂದು ಮಾಡಿದವರು ಪಾಪಿ ಪಾಕಿಸ್ತಾನ ದೇಶದವರು. ಅವರು ಮೊದಲಿಂದನೂ ಅದೇ ಸಂಸ್ಕೃತಿಯಲ್ಲಿ ಬಂದವರು. ಅದೇ ಸಂಸ್ಕೃತಿಯಲ್ಲಿ ಬಂದು ಇವತ್ತು ತಮ್ಮ ದೇಶವನ್ನು ಹಾಳು ಮಾಡ್ಕೊಂಡಿದ್ದಾರೆ. ಅದು ಹಾಳು ಮಾಡಿದ್ದಲ್ಲದೆ ಈಗ ನಮ್ಮ ದೇಶಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೆ ಈ ಒಂದು ಸ್ವಾಭಿಮಾನ ಭಾರತೀಯರು ಈ ಒಂದು ಉಗ್ರರ ಈ ಒಂದು ಕೈವಾಡವನ್ನ, ಈ ಒಂದು ಕಾರ್ಯವನ್ನ ಎಲ್ಲ ಭಾರತೀಯರು ಖಂಡಿಸಬೇಕು. ಈ ಒಂದು ಆ ಒಂದು ದಿವಸ ಸುಮಾರು 20ರಿಂದ 25 ಪ್ರವಾಸಕ್ಕೆ ಬಂದಂತ ಭಾರತೀಯರು ಹಾಗೂ ವಿದೇಶದವರನ್ನ ಅವತ್ತು ಗುಂಡಿಕ್ಕಿ ಹತ್ಯೆಗೈದಿದ್ದಾರೆ. ಅವರು ಹತ್ಯೆಗೈದ ರೀತಿ ಕೂಡ ಅತ್ಯಂತ ಪ್ರಶ್ನಾತೀತ. ಏನಪ್ಪಾ ಅಂದ್ರ, ನೀನು ಹಿಂದೂನಾ, ನೀನು ಮುಸ್ಲಿಮ, ಈ ರೀತಿಯಾಗಿ ಪ್ರಶ್ನೆ ಮಾಡಿ ಅತ್ಯಂತ ಅವರ ಒಂದು ಜನಾಂಗವನ್ನ ಪ್ರಶ್ನೆ ಮಾಡಿ ಹತ್ಯೆ ಮಾಡಿರೋದು ಅತ್ಯಂತ ಖಂಡನೀಯ. ಇಂಥ ಒಂದು ಘಟನೆ ಬಹುತೇಕ ನಮ್ಮ ದೇಶದಲ್ಲಿ ಇನ್ನೆಂದೂ ಆಗಿರ್ಲಿಕ್ಕಿಲ್ಲ, ಮುಂದೂ ಆಗ್ಲಿಕ್ಕಿಲ್ಲ. ಬೇರೆ ಯಾವುದೇ ದೇಶದಲ್ಲೂ ಕೂಡ ಈ ರೀತಿಯಾದ ಒಂದು ಸ್ವಾಭಿಮಾನವನ್ನ ಧಕ್ಕೆ ಮಾಡುವಂತ ಘಟನೆ ಯಾವ ದೇಶಕ್ಕೂ ಬಂದಿರ್ಲಿಕ್ಕಿಲ್ಲ. ಭಾರತಕ್ಕೆ ಈ ಒಂದು ಕಹಿ ಘಟನೆ, ಈ ಕಹಿ ಘಟನೆಯನ್ನ ಭಾರತೀಯರು ಸವಾಲಾಗಿ ಸ್ವೀಕರಿಸಬೇಕು. ಈ ಒಂದು ಘಟನೆಯನ್ನ ಮಾನ್ಯ ಕೇಂದ್ರ ಸರ್ಕಾರ, ಜಮ್ಮು ಕಾಶ್ಮೀರ ಇರತಕ್ಕಂಥ ಒಂದು ಅಲ್ಲಿಯ ಸ್ಥಳೀಯ ಸರ್ಕಾರ ಹಾಗೂ ಎಲ್ಲ ರಾಜ್ಯ ಸರ್ಕಾರಗಳು ಗಂಭೀರವಾಗಿ ಚಿಂತನೆ ಮಾಡಿ ತಮ್ಮ ತಮ್ಮ ರಾಜ್ಯಗಳಲ್ಲಿ, ತಮ್ಮ ದೇಶಗಳಲ್ಲಿ ಮುಂದಿನ ರೀತಿಯಲ್ಲಿ ಈ ರೀತಿ ಘಟನೆ ಆಗದ ಹಾಗೆ ಕೆಲಸವನ್ನು ಮಾಡಬೇಕು. ರಾಜ್ಯ ಸರ್ಕಾರದವರು ಕೇಂದ್ರ ಮೇಲೆ ಹಾಕಬಾರ್ದು, ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಹಾಕಬಾರ್ದು. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ನಮ್ಮ ಭಾರತೀಯರಿಗೆ, ಪ್ರವಾಸಿಗರಿಗೆ, ಬಡವರಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕು. ಎಲ್ಲೇ ತನಕಪ್ಪ ಈ ಉಗ್ರರು? ಅವ್ರದ್ದೇನು ನಾವು ಉಂಡಿದ್ವ ತಿಂದಿದ್ವ? ಯಾಕೆ ಅವ್ರದ್ದು ಬಿಡೆ ನಮಗ? ಯಾಕೆ ಅವ್ರು ನಮ್ಗೆ ಹಿಂಗೆ ಕಾಡ್ತಾರ? ಇದಕ್ಕೆ ಶಾಶ್ವತ ಪರಿಹಾರ ಇಲ್ವಾ? ಪ್ರಧಾನಮಂತ್ರಿ ಅವರೇ, ನೀವು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡ್ತೀರಿ. ಈ ನಿಟ್ಟಲ್ಲಿ ಕೂಡ ಒಂದು ಐತಿಹಾಸಿಕ ನಿರ್ಣಯವನ್ನು ಮಾಡ್ರಿ. ಏನಾದ್ರೂ ಯುದ್ಧ ಪಾಕಿಸ್ತಾನ ವಿರುದ್ಧ ಸಾರಿದ್ರೆ ಸಾರ್ಬಿಡ್ರಿ. ನಾವೆಲ್ಲ ಭಾರತೀಯ ಯುವಕರು ಕೈಗೆ ಪಟ್ಟಿ ಕೊಟ್ಟು ಪ್ರತಿಯೊಬ್ಬ ಭಾರತೀಯ ಮಹಿಳೆಯರು, ಪುರುಷರು, ಯುವಕರು ಎಲ್ಲರೂ ಕೂಡ ತನುಮನಧನದಿಂದ ಪಾಕಿಸ್ತಾನದ ಜೊತೆ ಯುದ್ಧಕ್ಕೆ ನೀವು ಸಾರಿದ್ರೆ ನಾವು ಬೆಂಬಲವಾಗಿ ನಿಲ್ತೀವಿ. ಯಾಕಂದ್ರೆ ಇದಕ್ಕೊಂದು ಶಾಶ್ವತ, ನಾವು ಇಷ್ಟು ದಿವಸ ಇಂಥ ಒಂದು ಘಟನೆ ಇಲ್ಲಪ್ಪ ಅಂತ ನೆಮ್ಮದಿಯಿಂದ ನಾವು ನಡೀತಾ ಇದ್ವಿ, ವಿಶೇಷವಾಗಿ ಭಾರತ ಹಾಗೂ ಪಾಕಿಸ್ತಾನದ ಗಡಿಗಳಲ್ಲಿ. ಈ ಮತ್ತೆ ಇಂಥ ಒಂದು ಘಟನೆ ನಡೆದಿದೆ. ನಾವು ಅತ್ಯಂತ ಉಗ್ರವಾಗಿ ಅದನ್ನು ಖಂಡಿಸಬೇಕು. ಎಲ್ಲರೂ ಈಗಾಗಲೇ ತಾವು ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿರಿ, ಅದಕ್ಕೆ ಇನ್ನೂ ಉಗ್ರವಾದ ಕ್ರಮಗಳನ್ನು ಕೈಗೊಳ್ರಿ. ಈ ಉಗ್ರಗಾಮಿಗಳು ನಮ್ಮ ದೇಶದಲ್ಲಿ ಮುಂದೆ ಕೂಡ ಕಾಲಿಡ್ಲಾರ್ದಂಗೆ ಮಾಡ್ರಿ. ನಾವು ಭಾರತೀಯರು ನಿಮ್ಮ ಜೊತೆ ಇವತ್ತು ಶಪಥವನ್ನು ಮಾಡ್ತೇವೆ. ಕಾಶ್ಮೀರದಲ್ಲಿರ್ತಕ್ಕಂಥ ಎಲ್ಲ ಭಾರತೀಯರು, ಎಲ್ಲರೂ ಹಿಂದೂಗಳು, ಅವ್ರು ನಮ್ಮ ಅಣ್ಣ ತಮ್ಮಂದಿರು. ಕಾಶ್ಮೀರದ ಒಂದಿಂಚು ಜಾಗವನ್ನ ನಾವು ಕೂಡ ಪಾಕಿಸ್ತಾನಕ್ಕೆ ಬಿಡೋದಕ್ಕೆ ಬಿಡುವುದಿಲ್ಲ. ನಾವು ಕೂಡ ಎಲ್ಲ ಭಾರತೀಯರು ಪ್ರಾಣವನ್ನು ಕೊಟ್ಟು ನಮ್ಮ ಕಾಶ್ಮೀರವನ್ನು ಭಾರತದ ಒಂದು ಸುಪರ್ದಿಯಲ್ಲಿ ಉಳಿಸ್ಕೊಳ್ತೇವೆ. ದೇಶದ ಕಿರೀಟವನ್ನು ಕಾಪಾಡ್ತೇವೆ. ಭಾರತ ದೇಶಕ್ಕೆ ಭವ್ಯ ಪರಂಪರೆ ಇದೆ, ಉತ್ತಮವಾದ ಭವಿಷ್ಯ ಇದೆ. ಆ ದೃಷ್ಟಿಯಿಂದ ಕೇಂದ್ರ ಸರ್ಕಾರಕ್ಕೆ, ಎಲ್ಲ ಅಧಿಕಾರಿ ವರ್ಗಕ್ಕೆ ಮನವಿ ಮಾಡೋದಿಷ್ಟೇ, ಎಲ್ಲ ರಾಜ್ಯ ಸರ್ಕಾರಕ್ಕೂ ನಾನು ಮನವಿ ಮಾಡ್ತೇನೆ. ತಾವೆಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಎಲ್ಲ ದೇಶ ಪ್ರೇಮಿಗಳಾಗಿ, ರಾಷ್ಟ್ರ ಪ್ರೇಮಿಗಳಾಗಿ ಹೋರಾಡಿ ಇನ್ನೂ ಉತ್ತಮ ಕಾನೂನುಗಳನ್ನು ತಂದು ಈ ದೇಶವನ್ನ, ದೇಶದ ನಾಗರಿಕರನ್ನ ನೆಮ್ಮದಿಯಾಗಿ ಉಸಿರಾಡಿ ಜೀವನ ಮಾಡುವಂತೆ ಮಾಡ್ಬೇಕಂತ ಹೇಳಿ ಎಲ್ಲ ಒಂದು ನಾಯಕರಲ್ಲಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿ ನಾನು ಹೇಳ್ತೇನೆ.
ಇವತ್ತು ಕಾಶ್ಮೀರದಲ್ಲಿ ನಡೆದಂತ ಹಿಂದೂಗಳ ಬರ್ಬರ ಹತ್ಯೆಯನ್ನು ಖಂಡಿಸಿ ಇವತ್ತೇನು ನೀವು ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳಿಗೆ ನೆಲೆಯಿಲ್ಲ ಅಂತಂದ್ರೆ ಇದು ಎಂತ ವಿಪರ್ಯಾಸ ಇವತ್ತು. ನಮ್ಮ ಹಿಂದೂ ದೇಶ ನಮಗಿರೋದು ಒಂದೇ. ದಿನಂಪ್ರತಿ ಹಿಂದೂಗಳ ಬರ್ಬರ ಹತ್ಯೆ ಆದ್ರ ಹಿಂದೂಗಳು ಎಲ್ಲಿ ಹೋಗುದು, ಅವ್ರ ನೆಲೆ ಎಲ್ಲಿ ಅನ್ನತಕ್ಕಂಥ ವಿಷಯ ಪ್ರತಿಯೊಬ್ಬರು ಹಿಂದೂಗಳು ಕೂಡ ತಮ್ಮ ಎದೆ ಮುಟ್ಟಿಕೊಂಡು ಒಂದು ವಿಚಾರ ಮಾಡ್ತಕ್ಕಂಥ ಒಂದು ಸಂದರ್ಭ ಇದು. ಒಬ್ಬ ಹಿಂದೂನು ಕೂಡ ಜಾಗೃತ. ಪಾಕಿಸ್ತಾನದ ಒಂದು ಏನು ಈ ಒಂದು ಕೆಲಸಕ್ಕೆ ಖಂಡಿಸಬೇಕು, ಇನ್ನೂ ಉಗ್ರವಾಗಿ ಖಂಡನೆ ಮಾಡ್ಬೇಕು. ನಾವೆಲ್ಲರೂ ಈ ಒಂದು ಖಂಡನೆ ಮುಖಾಂತರ ನರೇಂದ್ರ ಮೋದಿಗೆ ನಾವು ಶಕ್ತಿ ಕೊಟ್ಟಂಗಂತ. ನರೇಂದ್ರ ಮೋದಿಯವರೇ, ನೀವು ಯಾವುದೇ ಒಂದು ನಿರ್ಣಯ ತಗೊಳ್ರಿ, ಮೊದಲು ಏನು ಭಯೋತ್ಪಾದಕರನ್ನ ಇವತ್ತಿನ ನಿರ್ನಾಮ ಮಾಡ್ರಿ ಅಂತಕ್ಕಂಥ ಮನವಿ. ಎಲ್ಲಿವರೆಗೆ ಇದು ಹತ್ಯೆ? ಇದು ಎಲ್ಲಿವರೆಗೆ ಹತ್ಯೆ? 1947ರಿಂದ ಹಿಡ್ಕೊಂಡು ಇಲ್ಲಿವರೆಗೆ ಹಿಂದೂಗಳ ಹತ್ಯೆಯನ್ನ ನಡೀತಾ ಇದೆ. ಎಲ್ಲಿ ತನಕ ಸಹಿಸಿಕೊಳ್ಳೋದು ಇದನ್ನ? ಎಲ್ಲಿ ತನಕ ಸಹಿಸಿಕೊಳ್ಳೋದು ಇವತ್ತು ಹಿಂದೂಗಳ ಬರ್ಬರ ಹತ್ಯವನ್ನ? ಅದಕ್ಕೆ ಇದು ಕೊನೆಗೊಳ್ಳಬೇಕು. ಹಿಂದೂ ರಾಷ್ಟ್ರವನ್ನ ನಮ್ಗೆಲ್ಲರೂ ಕರ್ತವ್ಯ. ಅದು ತಮ್ಮ ತಾಯಿ, ನಮ್ಮ ತಾಯಿ ಮೇಲೆ ಯಾರಾದರೂ ಅಟ್ಯಾಕ್ ಮಾಡಿದ್ರೆ ನಾವು ಸುಮ್ಮನಿರ್ತೀವಿ? ಇವತ್ತು ಮಿತಿ ಭಾರತ ಮಾತೆಯನ್ನ ಇವತ್ತು ಮಿತಿಗೆ ದುರ್ಬಲ ಮಾಡ್ತಕ್ಕಂಥ ಕೆಲಸ ಇದು. ಅದಕ್ಕೆ ಬಂಧುಗಳೇ, ನೀವೇನು ವೀರ ವೇಷದಿಂದ ಇವತ್ತು ಏನು ಈ ಒಂದು ಭಾರತ ಮಾತೆ ಹೆಸರಿನ ಮೇಲೆ ಕುಳ್ಕೊಂಡು ಬಂದ್ರಲ್ಲ, ನಿಜವಾಗ್ಲೂ ಇವತ್ತಿಗೆ ನಿಮ್ಮ ಬಗ್ಗೆ ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ನೀವೆಲ್ಲ ಪ್ರತಿಯೊಂದು ವಿಷಯ ಮುಂದಿನ ದಿನಮಾನಗಳಲ್ಲಿ ಇವತ್ತೇನು ನಮ್ಮ ಹಿಂದೂ ದೇಶಕ್ಕೆ ಬಂದಂತ ಒಂದು ಗಂಡಾಂತರವನ್ನ ನೀವೆಲ್ಲ ಹಿಂದೂಗಳು ಒಂದಾಗಿ ಇವತ್ತು ಭಾರತ ಮಾತೆಯನ್ನ ನಾವು ಉಳಿಸ್ಕೊಳ್ಳೋಣ ಉಳಿಸ್ಕೊಳ್ಳೋಣ ಅಂತಕ್ಕಂಥ ಮಾತು ನಿರ್ಣಯ ತಗೊಳ್ಬೇಕಲ್ಲ. ಇದು ಸಾಮಾನ್ಯ ವಿಷಯ ಅಲ್ಲ. ನೀ ಯಾವುದೇ ಒಂದು ವಿಷಯಕ್ಕೆ, ಯಾವುದೇ ಒಂದು ಹೆದರಿಕೆಗೆ ಬಗ್ಗದೆ ನಮ್ಮ ಹಿಂದೂ ಮಾತೆಯನ್ನ ನಾವು ರಕ್ಷಣೆ, ನಮ್ಮ ತಾಯಿಯನ್ನ ನಾವು ರಕ್ಷಣೆ ಮಾಡೋದು. ತಾಯಿ ರಕ್ಷಣೆ ಮಾಡ್ಕೊಳ್ಳೋರಂತ ಮಗನೇ ಅಲ್ಲ. ನಾವು ಹಿಂದೂಗಳು ಇವತ್ತು ಮತ್ತೆ ಹಿಂದೂ ದೇಶ ಉಳಿಸ್ಕೊಳ್ಳಿಕಂದ್ರೆ ನಾವು ಹಿಂದೂಗಳೇ ಅಲ್ಲ. ಅದಕ್ಕೆ ನಾನು ಕೂಡ ಮೊದಲು ಕಾಂಗ್ರೆಸ್ ತೆಗಿದ್ದೆ. ಯಾಕೆ ಇವತ್ತು ಬಿಜೆಪಿ ಬಂದ್ರೆ, ಕಾಂಗ್ರೆಸ್ದವರು ಇವತ್ತ ಮುಸಲ್ಮಾನರ ಓಲೈಕೆ ಮಾಡ್ತಿದ್ರು, ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರು, ಅವ್ರಿಗೆ ನೈತಿಕವಾಗಿ ಬೆಂಬಲ ಕೊಡ್ಲಕತ್ತಿದ್ರು. ಹಿಂಗಾಗಿ ನಾನೊಬ್ಬ ಹಿಂದೂವಾಗಿ ಹಿಂದೂ ಮಾತೆಯನ್ನ, ಹಿಂದೂ ದೇಶವನ್ನು ಸೇವೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ನಾನು ಬಿಜೆಪಿ.
ಆದ ಕಾರಣ ನೀವೇನು ಎಲ್ಲ ಏನು ಹಿಂದೂ ಜನಾಂಗ ಅದಿರಿ, ಹಿಂದೂ ಯುವಕರದಿರಿ, ಎಲ್ಲರೂ ಪಕ್ಷ ಭೇದ ಮರೆತು ಈ ಭಾರತ ಮಾತೆಯನ್ನ ಕಾಪಾಡ್ತಕ್ಕಂಥ, ಉಳಿಸಿಕೊಳ್ಳುವಂಥ ಕೆಲಸ ನಾವು ನೀವು ಕೂಡ ಮಾಡೋಣ. ಇವತ್ತು ಯುವಕರ ಬಗ್ಗೆ ನಾನು ಬಹಳ ಹೆಮ್ಮೆ ಪಟ್ಕೊಂತೀನಿ. ಯುವ ಶಕ್ತಿ ಒಳಗೆ ನಿಮ್ಮ ಹತ್ರ ದೊಡ್ಡ ಶಕ್ತಿ ಅದ. ಇವತ್ತು ಏನಾದರೂ ದೇಶ ಬದಲಾವಣೆ ಮಾಡಬೇಕಾಗ್ತದೆ, ಸಮಾಜ ಬದಲಾವಣೆ ಮಾಡಬೇಕಾಗ್ತದ, ನಿಮ್ಮ ಕೈಯಾಗ. ನಿಮ್ಮಲ್ಲೇ ದೊಡ್ಡ ಶಕ್ತಿ ಅದ, ನೀವು ಅರ್ಥ ಮಾಡ್ಕೋಬೇಕು. ನೀವು ಒಗ್ಗಟ್ಟಾಗಿ ಇವತ್ತು ಜೊತೆಗೆ ದೇಶ ಉಳಿಸ್ಕೋಬೇಕು, ತಾಲೂಕು ಉಳಿಸ್ಕೋಬೇಕು, ನಾವು ಕೂಡ ಉಳಿಸ್ಕೋಬೇಕು ಕೂಡ ನಿಮ್ಮ ಕರ್ತವ್ಯ. ಅದಕ್ಕೆ ಯುವಕರು ಇವತ್ತು ನೀವು ಒಗ್ಗಟ್ಟಾಗಿ ನಿಮ್ಮ ವಿಚಾರಗಳು ಮುಂದಾಲೋಚನೆ ಇರಬೇಕು. ಮುಂದಿನ ದಿನಮಾನಗಳಿಗೆ ನಾವು ಸತ್ ನಮಗೂ ನಮಗೆ ನೋವಾಗ್ತದೆ. ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಏನು ಕೊಟ್ಟು ಹೋಗ್ಬೇಕು, ಏನ ಉತ್ತರ ಹೇಳಬೇಕು ಅಂತಕ್ಕಂಥ ಆತ್ಮವಿಮರ್ಶೆ ಕೂಡ ನಾವು ಮಾಡ್ತೀವಿ. ಅದಕ್ಕೆ ನಿಮ್ಮ ಬದುಕು ವೀರಾವೇಶದಿಂದ ಆಗಲಿ, ನಿಮ್ಮ ಬದುಕು ಯಾವುದೇ ಅಂಜಿಕೆ ಎಳ್ಕಿರ್ಲಾರ್ದ ಆಗಲಿ, ಮುಂದಿನ ವೀರಪುತ್ರರಾಗಿ ಇವತ್ತು ದೇಶ ರಕ್ಷಣೆಗಾಗಿ ನೀವು ಕೊಟ್ಟು ಹೋದ್ರೆ ಆಯ್ತು ಅಂತ ಭರವಸೆ ಇಟ್ಕೊಂಡು.
ಹಿಂದೂ ಹುಲಿಗಳು ಇವತ್ತಿನ ದಿವಸ ಈ ಪುಲ್ವಾಮಾ ಇದರಲ್ಲಿ ನಡೆದಂತ ಒಂದು ದಾಳಿಯನ್ನ ಖಂಡಿಸಿ ಇವತ್ತೇನು ಶಾಂತಿ ಯಾತ್ರೆ ಮತ್ತು ಶ್ರದ್ಧಾಂಜಲಿ ಸಲ್ಲಿಸುವುದರ ಮುಖಾಂತರ ಇವತ್ತು ಬಸವೇಶ್ವರ ಸರ್ಕಲ್ದಲ್ಲಿ ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಒಂದು ನಿರ್ಣಯವನ್ನು ಏನ್ ತಗೊಳ್ಬೇಕಾಗಿದೆ ಅಂತಂದ್ರೆ, ಬಂಧುಗಳೇ, ನಾನು ನಿಮ್ಗೆ ಇವತ್ತಿನ ವಾತಾವರಣ ಆಗ್ಬೇಕಾದ್ರೆ ಹಿಂದೆ 25 ವರ್ಷ ಮೊದಲು ನಾವು ಹೋಗ್ಬೇಕಂದ್ರೆ ಕಾರ್ಗಿಲ್ ಕದನದಲ್ಲೇ ಪಾಕಿಸ್ತಾನದ ಬೆನ್ನೆಲುಬನ್ನ ನಾವು ಮುರಿಯಬೇಕಾಗಿತ್ತು. ಅವತ್ತಿನ ಪ್ರಧಾನಿಯವರು ಅಟಲ್ ಬಿಹಾರಿ ವಾಜಪೇಯಿ ಅವರು ಮತ್ತು ಜಾರ್ಜ್ ಫರ್ನಾಂಡಿಸ್ ನಮ್ಮ ರಕ್ಷಣಾ ಮಂತ್ರಿಯವರು ಸ್ವಲ್ಪ ಮನಸ್ಸು ಮಾಡಿದ್ರೆ ನಾವು ಅಂದಿವಿ ಅವಾಗ ಒಂದು ವಾರ ಟೈಮ್ ಕೊಡ್ರಿ, ವಾರ ಅಂತ ಡಿಕ್ಲೇರ್ ಮಾಡ್ರಿ, ನಾವು ಅವ್ರನ್ನ ಬೆನ್ನೆಲುಬು ಮುರಿತೀವಿ, ಮುಂದೆ 25 ವರ್ಷ ಅವ್ರು ಎಂದೂ ನೆಲ ಬಿಟ್ಟು ಎದ್ದಿರಬಾರ್ದು ಹಂಗೆ ಮಾಡ್ತೀವಿ ಅಂತಂದಾಗ ಅದು ನಮ್ಮ ದುರದೃಷ್ಟ, ವಾರ ಅಂತ ಡಿಕ್ಲೇರ್ ಆಗಲಿಲ್ಲ. ಆಪರೇಷನ್ ವಿಜಯ್ ಅಂತ ಅಷ್ಟೇ ಕಾರ್ಯಾಚರಣೆಗೆ ಮುಗೀತು. ಆದ್ರ ಆ ಹಿನ್ನೆಲೆಯೊಳಗ ಇವತ್ತು ಅವ್ರಿಗೆ ಆಗಾಗ ಆಗಾಗ ನಮ್ಗೆ ಹಿಂದೂಗಳಿಗೆ ಎಚ್ಚರಿಸ್ಕೊಂತ ಬಂದವ್ರ ಅವರು. ನೀವು ಇವತ್ತು ತಲೆಗೆ ಹೊಡೆದಾರ, ಯಾಕೆ ತಲೆಗೆ ಹೊಡೆದಾರ ಅಂತಂದ್ರೆ ಇಲ್ಲಿವರೆಗೂ ಎಲ್ಲೆಲ್ಲೇ ಹೊಡೆದಿದ್ರು, ಆದ್ರೂ ನಾವು ಮಲ್ಕೊಂಡಿದ್ದೀವಿ, ನೀವು ಹಿಂದೂಗಳು ಎಚ್ಚರ ಆಗುದಿಲ್ಲ ಅಂತ ತಿಳ್ಕೊಂಡು ತಲೆಗೆ ಹೊಡೆದಾರ. ಅದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕು. ನಾವ್ ಇನ್ನು ಮೇಲೆ ಎಚ್ಚರ ಆಗ್ಬೇಕು. ನಾವ್ ಎಲ್ಲಿ ಮಲ್ಕೊಂಡಿವಿ ಅಂತಂದ್ರೆ ಬರೇ ಜಾತಿ ಜಾತಿ ಒಳಗೆ ಮಲ್ಕೊಂಡಿವಿ. ನಾವು ಧರ್ಮದಲ್ಲಿ ಬರಬೇಕು. ಜಾತಿಯನ್ನು ಬಿಟ್ಟು ಧರ್ಮದಲ್ಲಿ ಬಂದಾಗ ನಾವು ಒಗ್ಗಟ್ಟಾಗ್ತೀವಿ. ಒಗ್ಗಟ್ಟಿದ್ರೇ ಬಲ ಇರ್ತದ. ರ್ಯಾಲಿ ಮಾಡಿ ಕೈ ಬಿಟ್ರೆ ಸಾಲದು. ಕೇವಲ ಕಾಶ್ಮೀರದಲ್ಲೇನೆ ಉಗ್ರವಾದಿಗಳು ಇರ್ತಾರೆ ಅಂತ ತಿಳ್ಕೊಳ್ಬೇಡಿ. ಹಿಂದೊಂದು ದಿವಸ ನಮ್ಮ ಇದೇ ಬಿಜಾಪುರ್ ಕಿಲಾದ ಮೇಲೇನೆ ಪಾಕಿಸ್ತಾನ ಧ್ವಜ ಹಾರಿಸಿದ ಭೂಪರು ಇಲ್ಲಿ ಅದಾರೆ. ಅವ್ರು ನಮ್ಮೂರೊಳಗೆ ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ, ಬಿಜಾಪುರದೊಳಗೆ ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ದೇಶದಾದ್ಯಂತ ಉಗ್ರರದಾರ. ಆದ್ರೆ ಹುಡುಕಿ ಹೊಡಿಯೋದು ನಮ್ಮ ಕೆಲಸ ಆಗ್ಬೇಕು. ರ್ಯಾಲಿ ಮಾಡಿದ್ರೆ ಕೈ ಬಿಟ್ಟರೆ ಸಾಲದು. ಇದು ಉಗ್ರವಾದಿಗಳನ್ನ ಹುಡುಕೋದು ಹೊಡಿಯೋದು ಕೆಲಸ ಕೇವಲ ಸೈನಿಕರದು ಅಥವಾ ಪೊಲೀಸರದು ಅಂತ ತಿಳ್ಕೊಳ್ಬೇಡ್ರಿ. ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅದ. ಪ್ರತಿಯೊಬ್ಬ ನಾಗರಿಕನು ಭಾರತೀಯನು ಹಿಂದೂ ಒಂದು ಹುಲಿಯಾಗಿ ಈ ಏನ್ ಕುಕೃತ್ಯ ಮಾಡುವವ್ರನ್ನ ಹುಡುಕಿ ಹುಡುಕಿ ಅವ್ರನ್ನ ಅಲ್ಲೇ ಮಟ್ಟ ಹಾಕಿದಾಗ ಮಾತ್ರ ನಮ್ಮ ಹಿಂದೂ ಸಮಾಜ, ಹಿಂದೂ ಧರ್ಮ ಉಳಿಲಕ್ ಸಾಧ್ಯ ಅದ. ಇಲ್ಲ ಅಂತಂದ್ರೆ ಮುಂದಿನ ದಿವಸ ಮತ್ತೆ ನಿಮಗೆ ಕಷ್ಟ ಕಾಯ್ದದ. ಇದು ಅವ್ರಿಗೆ ನಮಗೊಂದು ಸೂಚನೆ ಕೊಟ್ಟಾರ, ಎಕ್ಸಾಂಪಲ್ ಕೊಟ್ಟಾರ. ನೀವು ಇನ್ನೂ ಮಲ್ಕೊಂಡ್ರೆ ಅಂತಂದ್ರೆ ಇನ್ನೂ ಮಲ್ಕೊಂಡ್ರೆ ಅಂತಂದ್ರೆ ನಾವು ನಿಮ್ಮನ್ನು ಬಿಡಂಗಿಲ್ಲ ಅನ್ನುವಂಥ ಸೂಚನೆ ಕೊಟ್ಟಾರ. ನಾವು ಎಚ್ಚರ ಆಗ್ಬೇಕಾಗ್ಯದ. ಅದಕ್ಕೆ ದಯವಿಟ್ಟು ತಾವುಗಳು ಎಲ್ಲರೂ ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು. ಜಾತಿ ಜಾತಿ ಅನ್ನೋದು ಬದಿಗಿಟ್ಟು ಧರ್ಮಕ್ಕಾಗಿ ನಾವು ಒಗ್ಗಟ್ಟಾದೇವಂತಂದ್ರೆ ನಮ್ಮನ್ನ ಎದುರಿಸೋರು ಯಾರು ಇಲ್ಲ. ಮುಂದೊಂದು ದಿವಸ ನಮಗೆ ಹಾನಿ ಬಲ ಬಂದೇ ಬರ್ತದೆ. ನಮ್ಮ ದೇಶನ ಹೆದರ್ಸೋರು ಯಾರು ಇಲ್ಲ. ಅವ್ರನ್ನ ಒದ್ದು ಓಡಿಸ್ಲಾಕ ಬರ್ತದ. ಅವ್ರೇನು ಭಾಳ ಮಂದಿ ಇಲ್ಲ. ಆ ಎಲ್ಲಾ ಸಮಾಜವನ್ನು ನಾವು ದೂರ್ಲಾಕ್ ತಯಾರಿಲ್ಲ. ಅದರಲ್ಲಿ ಕೇವಲ ಒಂದು 20% ಹುಳಗಳದಾವ, ಕೆಟ್ಟ ಹುಳಗಳು. ಆ 20% ಕೆಟ್ಟ ಹುಳಗಳು ಮಾಡುವ ಕೆಲಸದಿಂದ ಆ ಇಡೀ ಸಮುದಾಯಕ್ಕೆ, ಆ ಕೋಮಿಗೆ ಒಂದು ಕೆಟ್ಟ ಹೆಸರು ಬರುವಂತ ಕೆಲಸ ಅದ. ಅದು ಆ ಕೋಮಿನ ಒಂದು ಜವಾಬ್ದಾರಿಯೂ ಕೂಡ ಹೌದು. ತಮ್ಮ ಕೋಮಿನ ಹೆಸರು ಉಳಿಸ್ಕೊಳ್ಬೇಕಂತಂದ್ರೆ ಅವರು ಕೂಡ ಆ ಕೆಟ್ಟ ಹುಳುಗಳನ್ನು ಹೊರಗೆ ಹಾಕಿ ಶಾಂತಿ ನೆಮ್ಮದಿಯಿಂದ ನಾವೆಲ್ಲರೂ ಸೌಹಾರ್ದತೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನನಗೆ ಅವಕಾಶ ಮಾಡಿ.
ಶ್ರದ್ಧಾಂಜಲಿ ಮುಖಾಂತರ.
ಈಗ ಅದನ್ನೇ ಸ್ಪೀಚ್ ಐತ್ರಿ, ಸ್ಪೀಚ್ ಐತ್ರಿ, ಲಾಸ್ಟ್ ಇವ್ರು ಮಾತಾಡಿ ಮಾಡ್ತಾರೆ ಲಾಸ್ಟಿಗೆ.
ಭಾರತದ ಇತಿಹಾಸ ಬಂಗಾರದಿ ಬರೆದಿಟ್ಟಿದೆ ಭಾರತದ ಇತಿಹಾಸ, ಪುಟ ಪುಟದಲ್ಲಿ ಪುಟಿದೆದ್ದಿದೆ ವೀರರ ಸಂದೇಶ, ವೀರರ ಸಂದೇಶ. ಬಂಗಾರದಿ ಬರೆದಿಟ್ಟಿದೆ ಭಾರತದ ಇತಿಹಾಸ, ಪುಟ ಪುಟದಲ್ಲಿ ಪುಟಿದೆದ್ದಿದೆ ವೀರರ ಸಂದೇಶ, ವೀರರ ಸಂದೇಶ. ನೆಲ ನಮ್ಮದು, ಜಲ ನಮ್ಮದು, ನಮ್ಮದು ಈ ದೇಶ. ನೆಲ ನಮ್ಮದು, ಜಲ ನಮ್ಮದು, ನಮ್ಮದು ಈ ದೇಶ. ಹಿಮ ನಮ್ಮದು, ಜರಿ ನಮ್ಮದು, ನಮ್ಮದು ಈ ದೇಶ. ಸಿಂಹಗಳು ನಾವು, ಸಿಂಹಗಳು ನಾವು. ಬಂಗಾರದಿ ಬರೆದಿಟ್ಟಿದೆ ಭಾರತದ ಇತಿಹಾಸ, ಪುಟ ಪುಟದಲ್ಲಿ ಪುಟಿದೆದ್ದಿದೆ ವೀರರ ಸಂದೇಶ, ವೀರರ ಸಂದೇಶ. ಇದು ಕೇವಲ ಕವಿ ಕಲ್ಪನೆ ಬಣ್ಣನೆ ಮಾತಲ್ಲ, ಇದು ಕೇವಲ ಕವಿ ಕಲ್ಪನೆ ಬಣ್ಣನೆ ಮಾತಲ್ಲ. ಇದು ಸತ್ಯವು, ಇದು ನಿತ್ಯವು, ಉತ್ಪ್ರೇಕ್ಷೆಯೂ ಅಲ್ಲ, ಉತ್ಪ್ರೇಕ್ಷೆಯೂ ಅಲ್ಲ, ಉತ್ಪ್ರೇಕ್ಷೆಯೂ ಅಲ್ಲ, ಉತ್ಪ್ರೇಕ್ಷೆಯೂ ಅಲ್ಲ. ಪಾಕಿಸ್ತಾನಕ್ಕೆ, ಪಾಕಿಸ್ತಾನಕ್ಕೆ, ಪಾಕಿಸ್ತಾನವನ್ನು ನಿರ್ನಾಮ ಮಾಡುವ ಹಕ್ಕು ವಿಶ್ವ ಸದನದಲ್ಲಿದೆ. ಪಾಕಿಸ್ತಾನವನ್ನು ಮೊಟಕುಗೊಳಿಸುವ ಹಕ್ಕು ವಿಶ್ವ ಸದನದಲ್ಲಿದೆ.
ಬೋಲೋ ಭಾರತ್ ಮಾತಾ ಕಿ! ವಂದೇ, ವಂದೇ, ವಂದೇ! ಈಗಾಗಲೇ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಹಾಗೂ ನಾಲತ್ವಾಡದ ಗುರು ಹಿರಿಯರಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ಮೊನ್ನೆ ನಡೆದಂಥ ಜಮ್ಮು ಕಾಶ್ಮೀರದ ನಮ್ಮ ಭಾರತೀಯ ಪ್ರವಾಸಿಗಳ ಮೇಲಾದಂಥ ಒಂದು ಗುಂಡಿನ ದಾಳಿಯನ್ನ ಅತ್ಯಂತ ಹೇಯವಾಗಿ ಈಗಾಗಲೇ ಈ ದೇಶಾದ್ಯಂತ ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಈ ಭಾರತದ ಮೇಲೆ ಸಾಕಷ್ಟು ಉಗ್ರರ ದಾಳಿ ಆಗ್ಯದ. ಆದರೆ ಯಾವ ದಾಳಿಯೂ ಕೂಡ ಇದರೊಟ್ಟಿಗೆ ಸ್ಪಷ್ಟತೆಯನ್ನು ಪಡೆದಿದ್ದಿಲ್ಲ. ಆದರೆ ಈ ದಾಳಿ ಆಗೋ ಪೂರ್ವದಲ್ಲೇ ಒಂದು ಘಟನೆ ನಡೀತದ. ಆ ಘಟನೆ ಏನಪ್ಪಾ ಅಂದ್ರೆ ಅದೆಲ್ಲರನ್ನ ನಮ್ಮನ್ನ ಬಹಳಷ್ಟು ಚಿಂತನೆ ಮಾಡ್ಯದ. ಕೇವಲ ಮನುಷ್ಯ ಮನುಷ್ಯನ ಕೊಲ್ಬೇಕಾದ್ರೆ ಒಂದು ಇರಿಸೆ ಬೇಕು, ಒಂದು ಅಸೂಯೆ ಬೇಕು, ಒಂದು ದ್ವೇಷ ಬೇಕು. ಆದರೆ ಇಲ್ಲಿ ಕೊಲ್ಬೇಕಾದ್ರೆ ಜಾತಿ ಧರ್ಮ ಬರ್ತಪ್ಪ ಅಂದ್ರೆ ಮನ್ಸಿಗೆ ಭಾಳ ಸಂಕಟ ಅನಿಸ್ತದ. ಬಹುಶಃ ಇಲ್ಲಿ ಎಲ್ಲ ಪಾರ್ಟಿ ಪಕ್ಷದ ಕಾರ್ಯಕರ್ತರು ಸೇರ್ಕೊಂಡಿದೀವಿ. ಅಲ್ಲೇ ಆ ಮನುಷ್ಯ ಉಗ್ರವಾದಿ, ಆತಂಕವಾದಿ ತಮ್ಮ ಭಾರತೀಯರನ್ನ ಕೊಲ್ಲೋ ಸಂದರ್ಭದಲ್ಲಿ ನೀವು ಬಿಜೆಪಿ ಪಾರ್ಟಿಯವರ, ಕಾಂಗ್ರೆಸ್ ಪಾರ್ಟಿಯವರ, TMC ಅವರ, ಹಿಂದೂಗಳ ಯಾವುದು ಕೇಳಿಲ್ಲವ. ಗುಜರಾತಿಗಳ, ಕನ್ನಡಿಗರ, ತಮಿಳ, ತೆಲುಗ, ಮರಾಠಿಯ ಯಾವುದೂ ಕೇಳಿಲ್ಲ. ಭಾಷೆ, ಪ್ರಾಂತ, ಪಕ್ಷ, ಊರು, ಜಿಲ್ಲೆ ಇವು ಯಾವುದನ್ನು ಕೇಳಿಲ್ಲ. ಅವ ನೇರವಾಗಿ ಕೇಳಿದ್ದು ಹಿಂದೂನ ಅಂತ ಕೇಳ್ತಾನೆ. ಅಂದ್ರೆ ಎಲ್ಲ ಇಸ್ಲಾಂ ಧರ್ಮದವರು ಕೆಟ್ಟವರು ಅಂತ ಹೇಳ್ತಾ ಇಲ್ಲ. ಇದು ಅತ್ಯಂತ ಅವಮಾನಿಸುವಂತ ಘಟನೆ. ಯಾವಾಗಲೂ ಭಾರತದ ಮೇಲೆ ಪಾಕಿಸ್ತಾನದ ಪಿತೂರಿ ಇದೆ, ಇದು ನಿರಂತರ ಬಂದದ. ಎಲ್ಲರೂ ಖಂಡಿಸ್ಬೇಕಾಗ್ಯದ. ಈ ದೇಶದ ವಿಚಾರದಲ್ಲಿ ಈಗ ತಾನೇ ಮೊನ್ನೆ ಕೇಂದ್ರದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಯಿತು. ಭಾರತದ ಎಲ್ಲ ರಾಜ್ಯಗಳು ಕೂಡ ಶಾಂತಿಯುತವಾಗಿದ್ದು, ಆದರೆ ದಿಢೀರನೆ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ನಿರಂತರ ಹಲ್ಲೆ, ದೌರ್ಜನ್ಯ. ನಾವು ಎಲ್ಲಿದ್ದೀವಿ? ಸರ್ಕಾರ ಏನ್ ಮಾಡಕತ್ತಾವು? ಬಹುಶಃ ಈ ದುರ್ಘಟನೆ ಆಗಲು ಕಾರಣ ಏನು? ಅಖಂಡ ಭಾರತದಲ್ಲಿ ಆಗಿರುವಂತಹ ಗಲಭೆ ಹಲ್ಲೆಗಳು ಪಶ್ಚಿಮ ಬಂಗಾಳದಲ್ಲಿ ಯಾಕೆ ಆಗ್ತಾವು? ಅಲ್ಲಿ ಸರ್ಕಾರ ನಿರಾಶ್ರಿತರ ಹಿಂದೂಗಳ ಬಗ್ಗೆ ಏನ್ ಕ್ರಮ ಕೈಗೊಂಡಿದೆ? ರಾಷ್ಟ್ರಪತಿಗಳು ಏನ್ ಮಾಡ್ತಾ ಇದ್ದಾರೆ? ಇದೆಲ್ಲ ಗಮನಿಸಿದಾಗ ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯ, ನಿರಂತರ ಹಲ್ಲೆಗಳು, ಇದು ಎಲ್ಲಿ ಮಟ್ಟ ಸಹಿಸೋದು? ನಾವು ಜಾತ್ಯತೀತರು, ಎಂದೂ ಜಾತಿ ಧರ್ಮ ಮಾಡಿಲ್ಲ. ಆದ್ರೆ ನಮ್ಮಂಗೆಲ್ಲರೂ ಇರ್ಬೇಕಲ್ಲ, ಯಾಕೆಲ್ಲ? ಕಾರಣ ಏನು? ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ ಎನ್ನುವಂತ ಪಾಠವನ್ನು ಕೇಳಿ ಬೆಳೆದು ಬಂದಂತವ್ರು. ಆದ್ರೆ ಅದು ಯಾವುದು ಕೂಡ ಇವತ್ತಿನ ಸಮಾಜದಲ್ಲಿ ಇಲ್ಲ. ಪುಸ್ತಕದಲ್ಲಿರುವಂತಹ ಯಾವುದೇ ವಿಷಯಗಳು ಸಮಾಜದಲ್ಲಿಲ್ಲ. ಸಮಾಜದಲ್ಲಿರುವಂತಹ ಕೀಳುಮರಿವೆಯ ವಿಷಯಗಳು ಪುಸ್ತಕದಲ್ಲಿಲ್ಲ. ಎಲ್ಲವೂ ಕೂಡ ಅದ್ರ ಬದಲಿದೆ. ನಾವು ಕೇವಲ ಲಿಂಗಾಯತರು, ಮರಾಠರು, ಸಿಖ್ಖರು ಈ ರೀತಿ ಧರ್ಮಗಳನ್ನ ವಿಭಜನೆ ಮಾಡ್ಕೊಂತ ಹೋದಾಗ ನಮ್ಮ ಅಸ್ಮಿತೆ ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಇದು ಮತ್ತೊಂದು ತಿರುಪಲಿಕ್ಕೆ ಸಾಧ್ಯ ಇದೆ. ನಾವು ಯಾರನ್ನು ದೋಷಿಸೋದು ಬೇಡ. ನಾವು ಒಗ್ಗಟ್ಟಾಗೋಣ. ಬರುವ ದಿನಮಾನದಲ್ಲಿ ಸಂಘಟಿತರಾಗೋಣ. ನಮ್ಮ ಯಾರ ವಿರುದ್ಧ ಹೋರಾಟ ಅಲ್ಲ, ನಮ್ಮ ರಕ್ಷಣೆಗೆ ಹೋರಾಟ ನಮ್ಮದು. ಬರುವ ದಿನಮಾನಗಳಲ್ಲಿ ಇಂದು ನಮ್ಮ ಹೆಮ್ಮೆಯ ಪ್ರಧಾನಿಗಳು ಪಾಕಿಸ್ತಾನದ ವಿರುದ್ಧ ಕೈಗೊಂಡಿರುವಂಥ ಎಲ್ಲ ನೀತಿಗಳನ್ನ ನಾನು ಪ್ರಶಂಸಿಸ್ತೀನಿ. ಇನ್ನೂ ಅತಿ ಹೆಚ್ಚಿನಾಗಿ ಕೆಲವು ದಿನಗಳನ್ನು ಅವರು ಕೈಗೊಳ್ಳಲಿ, ಹಿಂದೂಗಳಿಗೆ ರಕ್ಷಣೆ ಸಿಗಲಿ. ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಕೇಂದ್ರ ಸರ್ಕಾರದವರು ರಾಷ್ಟ್ರಪತಿ ಆಡಳಿತ ಇರ್ಬೇಕಂತ ನಾನು ಒತ್ತಾಯಪಡಿಸ್ತೀನಿ. ಅಲ್ಲಿ ಹಿಂದೂಗಳಿಗೆ ಕೂಡ ಸೂಕ್ತವಾದಂತಹ ವಸತಿ ಸೌಲಭ್ಯ ಕೊಡಬೇಕಾಗ್ಯದ. ಅಲ್ಲಿ ಬಹಳಷ್ಟು ಜನ ನಿರಸಿತರಾಗಿದ್ದಾರೆ. ಇವತ್ತು ಅದು ಬಹಳ ಸಲ ಮಾಧ್ಯಮದಲ್ಲಿ ಬರ್ತಾ ಇಲ್ಲ, ಮಾಧ್ಯಮದವರು ಕೂಡ ಅದನ್ನು ಫೋಕಸ್ ಮಾಡ್ತಾ ಇಲ್ಲ. ಅದು ಯಾಕೋ ಗೊತ್ತಿಲ್ಲ. ಈ ರೀತಿ ದೇಶದಲ್ಲಿ ಆಗಬಾರ್ದಾಗಿತ್ತು, ಅದು ಆಗಿದೆ. ನಾನು ಮಾಧ್ಯಮದಲ್ಲಿ ದಯಮಾಡಿ ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರು ಹೇಳ್ತಾರೆ, ಬಿಜೆಪಿಗರು ಹಿಂದೂಗಳನ್ನ ಇಟ್ಟುಕೊಂಡ್ಕೇರಿಂದ ಇಸ್ಲಾಂ ಧರ್ಮದ ಮೇಲೆ ಬಿಡುವ ಕೆಲಸವನ್ನು ಮಾಡ್ತಾರೆ ಅಂತ ತಿಳ್ಕೊಂಡು ಲೋಪ ಮಾಡ್ತಾ ಆರೋಪವನ್ನು ಮಾಡ್ತಾರೆ. ದಯಮಾಡಿ ಈ ರೀತಿಯ ಆರೋಪಗಳನ್ನ ಯಾವುದೇ ಜವಾಬ್ದಾರಿತ ನಾಯಕರು ಮಾಡಬಾರದು. ಇದು ಒಂದು ಅತ್ಯಂತ ಹೇಯವಾದ ಒಂದು ಘಟನೆ. ಈ ಘಟನೆಯನ್ನು ಖಂಡಿಸುವಂಥದ್ದು ಎಲ್ಲರ ಧರ್ಮ, ಇದು ಕೇವಲ ಹಿಂದೂಗಳದ್ದು ಅನ್ನುವಂಥ ಭಾವನೆ ಅಲ್ಲ. ಇದನ್ನ ಮಾನವ ದೃಷ್ಟಿಯಿಂದ ಎಲ್ಲರೂ ಖಂಡಿಸೋಣ ಅಂತ. ಇಡೀ ಈ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರ ತುಂಬ ಈ ಆತಂಕವಾದಿಗಳನ್ನ, ಉಗ್ರವಾದಿಗಳನ್ನ ನಿರ್ಣಯ ಮಾಡುವಂತ ಕೆಲಸವನ್ನ ಭಾರತ ದೇಶದ ರಾಷ್ಟ್ರಪತಿಗಳು ಹಾಗೂ ವಿಶ್ವಸಂಸ್ಥೆಯವರು ಕ್ರಮ ಅಂತ ಹೇಳ್ತಾ ನಂಗೆ
ಸೇರಿರುವಂತಹ ನಾಲತ್ವಾಡದ ಎಲ್ಲ ಸಜ್ಜನ ಬಂಧುಗಳೇ, ಆತ್ಮೀಯರೇ, ಇವತ್ತು ಬೆಂಕಿ ಎಲ್ಲಿ ಬಂದದಪ್ಪ ಅಂತಂದ್ರೆ ನಮ್ ಬುಡಕ ಬಂದೈತೆ. ಮೊದಲು ಅನ್ಕೊಂತಿದ್ವಿ ಎಲ್ಲೋ ಭಯೋತ್ಪಾದನೆ ಅಂತಂದ್ರೆ ಕಾಶ್ಮೀರದಾಗ ಅನ್ಕೊಂಡಿದ್ವಿ. ಬೆಂಗಳೂರಿಗೆ ಬಂತು, ಬಿಜಾಪುರಕ್ಕೆ ಬಂತು, ನಮ್ಮ ಮುದ್ದೇಬಿಹಾಳಕ್ಕೆ ಬಂತು, ನಮ್ ನಾಲತ್ವಾಡಕ್ಕೂ ಬಂದೈತಿ. ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ. ಒಳಗ ದೇಶ ವಿರುದ್ಧ ಕೃತ್ಯಗಳು ನಡೆದವು. ಯಾರಿಗೂ ಎಚ್ಚರ ಇಲ್ಲ ನಮ್ಗೆ. ನಮ್ ಜಾತಿ ಮುಖ್ಯ, ನಮ್ ಸ್ವತಃ ಹಿತಾಸಕ್ತಿ ಮುಖ್ಯ. ಇವುಗಳಲ್ಲಿ ನಮ್ಮ ನಮ್ಮ ದಿನಗಳು ಕಳೆದುಂಟಾವ. ಆತ್ಮೀಯರೇ, ಬಂದು ಎಚ್ಚರಿಕೆಯಿಂದ ಹೋಗ್ಬೇಕಾಗೈತಿ. ನಾವು ಭಾರತದೊಳಗಿರುವವರು, ನಮ್ಗೆ ಇರುವಂತ ಒಂದೇ ಒಂದು ರಾಷ್ಟ್ರ. ಈ ಒಂದು ರಾಷ್ಟ್ರವನ್ನು ಉಳಿಸ್ಕೊಂಡೇ ಇದ್ರೆ ನಮ್ಮ ಮೂರೇ ಆಯ್ಕೆ. ಒಂದು, ನಾವೆಲ್ಲಾ ಜಾತಿ ಎಲ್ಲವುಗಳನ್ನು ಬಿಟ್ಟು ಒಂದಾಗ್ಬೇಕು, ಒಂದನೇದಿದು. ಎರಡನೇದ್ದು, ಸಮುದ್ರ ಹಾರಬೇಕು. ಅದಕ್ಕೆ ತಯಾರಿಲ್ಲ ಅಂದ್ರೆ ಸಮುದ್ರ ಹಾರಬೇಕು. ಅದಕ್ಕೆ ತಯಾರಿಲ್ಲ ಅಂದ್ರೆ ನೀವು ಸುಣ್ಣಕ್ಕೆ ತಯಾರಾಗ್ಬೇಕಾಗತ್ತೆ. ಅದಕ್ಕೆ ನಾವೆಲ್ಲ ಹಿಂದೂ ಧರ್ಮಕ್ಕ ಹುಟ್ಟಿವಪ್ಪ ಅಂದ್ರೆ, ಹಿಂದೂ ಧರ್ಮಕ್ಕೆ ಸಾಯ್ಬೇಕು ಅಂತಂದ್ರೆ, ಭಾರತದಾಗ ಹುಟ್ಟಿವ ಅಂದ್ರೆ ಭಾರತನ ಉಳಿಸುವಂತ ಕೆಲಸ ಮಾಡೋಣ. ನಮ್ಮ ಹಿರಿಯರು ಏನ ನಮ್ಮ ಸುಮ್ ಬಿಟ್ಟೆ ಬಿಟ್ಟು ಹೋಗಿಲ್ಲ.